ಏ ತಂಗಿ, ಆ ಮೊಬೈಲ್ ತಾನು ನೋಡ, ನಿನ್ನ tenth ರಿಸಲ್ಟ್ ಗೊತ್ತಾಗ್ಯದ. ಮಾಮಂದು ಮತ್ತು ಆಂಟಿ ಏಟು ತೊಗೊಂಡಾರ ನೋಡಕ್ಕೆ ಕೇಳುನು. ಹಲೋ ಮಮ್ಮಿ, ಆರಾಮ? ಹ್ಞೂ, ನಾವು ಆರಾಮದೀವಿ. ಅಲ್ಲೇನಾ ನೀನ ಮುಗ್ತಾ ಮುಗ್ಯಾವಲ್ದು ನೋಡು, ಸರ್ರ ಚುರ್ರು ಕಟ್ಟು ಕೊಟ್ಟ ಚಾಲುನಿ. ಕಬ್ಬಿನ ತೋಡಿ ಹೋಗೋರಾಗ್ಯಾವ ಮನೆಯವ್ರು ಹೊಸ ಮಂದಿ, ಹಿನ ಮುಗ್ಯಾವಲ್ದು. ಯಾಕಾಟ ಸೂತಕ್ ನನ್ನ ಹಾಟೆಗಳು ಗಂಟು ಬಿದ್ದಾವ ನಿನ್ನ.
有人，
ನಿನ್ನ ಕೆಲಸ ಮಾಡೋ ಬಡ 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 ಮುಗಿಯಲ್ಲ ಬಿಡಲ್ಲ. ಅದ್ರಾಗ ನಮ್ಮ ಅತ್ತೆ ಒಬ್ಬಾಕಿ ಚಾ ಕುಡು ಚಾ ಕುಡು, ಇಪ್ಪತ್ತು ಸರಿ ಚಾನೇ ಕುಡಿಸ್ತಾರ ಅವ್ರ. ಕೆಲಸ ಕಮ್ಮಿ, ಚಾ ಕುಡ್ಲಿಕ್ಕೆ ಬಂದಂಗೆ ಆಗ್ಯದ ನಮ್ಮ ಮನಿಗೆ. ಅಲ್ಲೇ ನೀರ್ಲತ್ತಿ ಮಾಡಾಕಿದ ನಂದು ಹೋತದ, ನಿಂದು ಹೋಗಲ್ಲ, ನಮ್ಮ ಅತ್ತಿದನು ಹೋಗಲ್ಲ. ಅವು ನಕ್ಕೋ ನಕ್ಕೋ ಅತ್ತವ, ಲೇವ್ ಲೇವ್ ಅತ್ತಾಳ ಅನ್ನಕ್ಕೆ ನೀ ಅಲ್ಲಿಕ್ಕಿ ಲೇವ್ ಮಾಡಾಕಿ ನಾ ಇದ್ದೀನಿ.
有人，
ಹ್ಞೂ, ಇರ್ಲಿ. ಅವ ಕರೆ ಎಲ್ಲೇನ ಕುಡು ನೋಡ ಅವನ ಕೈಯಾಗ.
ಹಲೋ ಅಕ್ಕ.
ಯಾಕೋ ಹಂಗ್ಯಾಕ ಆವಾಜ ಗಿವಾಜ? ಎಟ್ ಬಿದ್ದಾವ ಪರ್ಸೆಂಟೇಜ?
ಅಪ್ಪಗ ಎರಡು ಎಮ್ಮಿ ತೊಗೊಳಕ್ ಹೇಳು, ಇಲ್ಲ ನಾ ದುಡ್ಲಿಕ್ ಹೋಗ್ತೀನಿ ನೋಡಿ ಬೆಂಗ್ಳೂರ್ಕ.
ಫೇಲೇ ಅಲ್ಲ ನನ್ನ ಹಾಟಿಯ. ಹಾಂ, ಅಕ್ಕಿ ಕೊಡು ಸುರಸುಂದರಿ.
有人。
hello ಅಕ್ಕ.
ಯಾಕ ನಿನಗೇನಾಗ್ಯದ ಅಳ್ಳಕ್ಕ? ನಿಂದ ಎಟ್ ಬಿದ್ದಾವ ಪರ್ಸೆಂಟೇಜ?
ಪಪ್ಪ ಇಲ್ಲ ನನ್ ಲಗ್ನ ಮಾಡ್ತಾನತ್ತ.
ಯಾಕ?
ಮತ್ತೆ ನಾನು ಫೇಲೆ.
ಹೌದು ಹುಲಿಗಳು.